ಸಹಕಾರಿ ಸಪ್ತಾಹದ ಎಪ್ಪತ್ತನೇ ವರ್ಷ ಎಪ್ಪತ್ತೆರಡನೇ ವರ್ಷದ ಸಪ್ತಾಹದ ಮೂರನೇ ದಿವಸದ ಕಾರ್ಯಕ್ರಮವು ನಾಳೆ ನಮ್ಮಲ್ಲಿ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ನಡೀತಾ ಇದೆ. ಮೊದಲನೇ ದಿವಸ ನಿನ್ನೆ ದಿವಸ ಬ್ಯಾಂಗ್ಳೂರಿನಲ್ಲಿ ಗಾಯತ್ರಿ ವಿಹಾರದಲ್ಲಿ ಸಹಕಾರಿ ಸಪ್ತಾಹವನ್ನು ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಹಾಗೂ ಸಹಕಾರಿ ಸಚಿವರಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಇವತ್ತಿನ ದಿವಸ ಎರಡನೇ ದಿವಸ, ಮೂರನೇ ದಿವಸ ನಾವು ಪ್ರತಿ ವರ್ಷದಂತೆ ವಹಿಸ್ಕೊಂಡಿದ್ದೇವೆ. ಕಾರಣ, ಆ ದಿವಸದ ವಿಷಯ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನು ಬ ಬಲಪಡಿಸುವುದು ಎನ್ನುವ ಬಗ್ಗೆ. ಈಗಾಗಲೇ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿಗಳಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳೆಯರ ಅಭಿವೃದ್ಧಿ ಆಗಿರುವುದರಿಂದ ನಾಳೆಯ ವಿಷಯದ ಬಗ್ಗೆ ನಾನು ಇಲ್ಲಿ ಆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಪ್ಪಿಕೊಂಡಿದ್ದೇನೆ. ನಾನು ಕಂಡಂತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಮಂಗಳೂರಿನಲ್ಲಿ ನಡೆಯುವ ಸಹಕಾರಿ ಸಪ್ತಾಹವು ದೇಶ ಮಾತ್ರ ಅಲ್ಲ, ರಾಜ್ಯದಲ್ಲಿ ಅತಿ ಅರ್ಥಪೂರ್ಣವಾಗಿ ಅತಿ ಜನರನ್ನು ಸೇರಿಸಿಕೊಂಡು ಜನರಿಗೆ ತಲುಪುವ ರೀತಿಯಲ್ಲಿ ನಾವು ಈ ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾಳೆ ಅದರ ಮೊದಲು ನಾವು ಒಂದು ಜಾ ಸಹಕಾರಿಗಳ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಸುಮಾರು ನಲವತ್ತೈದು ಸಹಕಾರಿಗಳ ಬಗ್ಗೆ ಟ್ಯಾಬ್ಲೋ ಹಾಗೂ ವಿವಿಧ ಕರ್ನಾಟಕದ ವಿವಿಧ ಜಾನಪದ ಡೊಳ್ಳು ಕುಣಿತ ಇರ್ಬೋದು, ಮಹಿಳೆಯರ ಡೊಳ್ಳು ಕುಣಿತ ಇರ್ಬೋದು, ಹೀಗೆ ಹಲವು ರೀತಿಯ ಜಾನಪದ ನೃತ್ಯಗಳ ತಂಡಗಳ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರೆಲ್ಲರೂ. ಇದು ಮಾತ್ರ ಅಲ್ಲ, ನಾವು ರಾಜ್ಯದಲ್ಲಿ ಜನರಿಗೆ ಸಹಕಾರ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದರೆ, ನಾವು ಕಳೆದ ವರ್ಷದಿಂದ ಸಹಕಾರಿಗಳಿಗೆ ಕೊಡ್ತಾ ಇಲ್ಲ, ಸಹಕಾರಿ ಸಂಸ್ಥೆಗಳಿಗೆ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯ ಸಹಕಾರಿ ಸಂಸ್ಥೆಗಳಿಗೆ ಸಹಕಾರಿ ಮಾಣಿಕ್ಯ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕಳೆದ ವರ್ಷದಿಂದ ನೀಡ್ತಾ ಬಂದಿದ್ದೇವೆ. ಎರಡು ಸಹಕಾರಿ ಸಂಘಗಳಿಗೆ ಒಂದು, ನಮ್ಮ ಕ್ರೆಡಿಟ್ ಸೊಸೈಟಿಯವರಿಗೆ, ಉಭಯ ಜಿಲ್ಲೆಯ ಕ್ರೆಡಿಟ್ ಸೊಸೈಟಿಯವರಿಗೆ ಒಂದು, ಹೀಗೆ ಮೂರು ಮಾಣಿಕ್ಯ ಪ್ರಶಸ್ತಿಯನ್ನು ಕಳೆದ ವರ್ಷ ಕೂಡ ಕೊಟ್ಟಿದ್ದೇವೆ, ಈ ವರ್ಷ ಕೂಡ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಹಕಾರಿ ಸಂಸ್ಥೆಗಳಿಗೆ ವಿವಿಧ ವಿಭಾಗ ವಿಭಾಗಗಳಿಂದ ಗುರುತಿಸಿ ಅವರನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಮಾತ್ರ ಅಲ್ಲ, ಇದರ ಜೊತೆಗೆ ನಾವು ಮಹಿಳಾ ಮಹಿಳೆಯರ ಸ್ವಸಹಾಯ ಗುಂಪುಗಳನ್ನು ಗುರುತಿಸ್ತಾ ಇದ್ದೇವೆ. ನಮ್ಮನ್ನು ನಮ್ಮ ಮಿಲ್ಕ್ ಫೆಡರೇಷನ್ನ ಅಧ್ಯಕ್ಷರು ರವಿರಾಜ ಹೆಗ್ಡೆಯವರು ನಮ್ಮ ಜೊತೆ ಇದ್ದಾರೆ. ಅವರ ಸೊಸೈಟಿಯನ್ನು ಎರಡು ಜಿಲ್ಲೆಯಿಂದ ಎರಡು ಸೊಸೈಟಿಯನ್ನು ಗುರುತಿಸ್ತಾ ಇದ್ದೇವೆ. ಇದು ಮಾತ್ರ ಅಲ್ಲ, ಪ್ರತಿ ವರ್ಷ ಕೆ ಎಮ್ ಎಫ್ನವರು ಎರಡು ಹೊಸ ಪ್ರಾಡಕ್ಟ್ಗಳನ್ನು ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ನಾಳೆ ಕೂಡ ಅವರು ಇದೇ ವೇದಿಕೆಯಲ್ಲಿ ಒಂದು ಸ್ವೀಟ್, ಏನು ಸ್ವೀಟ್ ರೀ, ಸ್ವೀಟ್ ಡಿಲೈಟ್ ಅನ್ನುವಂಥ ಸ್ವೀಟ್, ವಿವಿಧ ಬೀಜಗಳಿಂದ ಮಾಡಿದಂಥ ಸ್ವೀಟ್, ಮತ್ತೊಂದು ಪೇರಳೆ ಲಸ್ಸಿ, ಪೇರಳೆ ಲಸ್ಸಿ, ಗೋವಾ ಚಿಲ್ಲಿ ಲಸ್ಸಿ, ಹೀಗೆ ಈ ಎರಡು ವಿಧದ ಉತ್ಪನ್ನಗಳನ್ನು ಅವರು ನಾಳೆ ರಿಲೀಸ್ ಮಾಡ್ತಾ ಇದ್ದಾರೆ. ಅದರ ಹೊಸ ಉತ್ಪನ್ನಗಳ ಬಿಡುಗಡೆಯ ದಿವಸ ಅವರ ಎಲ್ಲ ಒಂದಕ್ಕೊಂದು ಅಲ್ಲ, ಎಲ್ಲ ಇವತ್ತು ಹೇಗೂ ಕೊಡ್ತಾರೆ. ನೀವು ಕೇಳಿದರೆ ಎಲ್ಲ ನೀವು ಕೇಳಿದಷ್ಟು ಕೊಡ್ತಾರೆ ಇವತ್ತು. ನಾಳೆ ಒಂದು ತಗೊಂಡ್ರೆ ಒಂದು ಫ್ರೀ, ನಾಡ್ದು ಅವರ ಡೀಲರ್ನಲ್ಲಿ ಫ್ರೀ ಅಂತೆ. ಇವತ್ತು ನೀವು ಬೇಕಾದಷ್ಟು ಕೇಳ್ಬೋದು ಲಸ್ಸಿಗಳನ್ನು ಮತ್ತು ಸ್ವೀಟ್ಗಳನ್ನು. ತಂದಿದ್ದೀರಲ್ಲ, ತರಲಿಲ್ಲ ಅಂತೆ ನೋಡಿ. ಆಯ್ತು, ನಾಳೆ ಎಲ್ರಿಗೂ ಕೊಡಿ ನಮ್ಮ ಪತ್ರಕರ್ತರಿಗೆ. ಅವರು ಸ್ವೀಟ್ ನೋಡಿ ಒಳ್ಳೇದಿದ್ರೆ ಬರೀತಾರೆ, ಹೇಳ್ತಾರೆ, ನಿಮ್ಮ ಜಾಸ್ತಿ ಆಗ್ತದೆ ವ್ಯಾಪಾರ. ಹಾಗೆ ಅವರ ಇದನ್ನು ಉತ್ಪನ್ನಗಳನ್ನು ಮಾಡ್ತಾ ಇದ್ದಾರೆ. ಬೇರೆ ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ಮಾಡುವಂಥ ಸಪ್ತಾಹ ಇರುವುದಿಲ್ಲ, ಒಂದೊಂದು ವಿಭಾಗದವರು ಮಾತ್ರ ಮಾಡ್ತಾರೆ. ನಾವು ಇಲಾಖೆಯವರು ಸೇರಿಕೊಂಡು, ಎಲ್ಲ ಸೊಸೈಟಿಯವರು ಸೇರಿಕೊಂಡು ಎಲ್ಲ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೇವೆ. ನೀವು ಇದರಲ್ಲಿ ನಿಮಗೆ ಕೊಟ್ಟಿದ್ದೇನೆ, ಹೆಚ್ಚು ವಿಷಯ ಏನಿಲ್ಲ. ನಿಮಗೆ ಕೇಳಲಿಕ್ಕಿದ್ರೆ ಏನಾದರೂ ಕೇಳಬೇಕು.
ಭಟ್ರವರು ಹಾಗೆ ನಮ್ಮೊಂದಿಗೆ ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗ ಹಾಗೂ ನವೋದಯ ಸ್ವಸಹಾಯ ಸಂಘದ ಸದಸ್ಯರು ನಮ್ಮೊಂದಿಗೆ ಹಾಜರಿದ್ದಾರೆ. ಎಲ್ರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ನಮ್ಮ ಈ ಒಂದು ಪತ್ರಿಕಾ.
Check.
Check, check, hello, hello, check, check, hello, hello, check, check, hello, check.